ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಕಾರ್ತೀಕ ಬಹುಳ ತೃತೀಯ ಆಗಿರ್ತದೆ, ಶನಿವಾರ. ದಿನಾಂಕ ಬಂದು 8-11-2025. ಪಂಚಾಂಗಕ್ಕೆ ಬಂದಾಗ ದಿನ ಶನಿವಾರ, ತಿಥಿಯ ಬಂದು ತೃತೀಯ ತಿಥಿ ಇರ್ತದೆ. ಹಗಲು 11 ಗಂಟೆ 56 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಮೃಗಶಿರ, ರಾತ್ರಿ 3:38ರವರೆಗೂ ಇರ್ತದೆ. ಯೋಗ ಬಂದು ಶಿವ, ಕರ್ಣ ಬಂದು ಭದ್ರ. ಆದ್ಮೇಲೆ ಈ ದಿನದ ವಿಶೇಷಗಳಲ್ಲಿ ಈ ದಿನ ದಾಸ ಶ್ರೇಷ್ಠರಾಗಿರ್ತಕ್ಕಂತಹ, ಈ ದಾಸ ಸಾಹಿತ್ಯದ ಹರಿಕಾರರಾಗಿರ್ತಕ್ಕಂಥ ಮಹಾನುಭಾವರು ಕನಕದಾಸರ ಜಯಂತ್ಯುತ್ಸವ. ಹಾಗೂ ಈ ದಿನ ಸಂಕಷ್ಟಹರ ಚತುರ್ಥಿ. ನೋಡಿ, ನಾನು ತಿಥಿ ಹೇಳಿದಾಗ ತೃತೀಯ ಹೇಳಿದೆ, ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೇನೆ. ನೋಡಿ, ಮೊದಲನೆಯ ಏನು ಪ್ರಾಣಾಯಾಮ ಕಾಲ ಅಂದ್ರೇನು, ಮೊದಲನೆಯ ಯಾಮ ಅಂತ ಕರಿತೀವಿ. ಪ್ರಥಮ ಯಾಮ, ದ್ವಿತೀಯ ಯಾಮ, ತೃತೀಯ ಯಾಮ, ಚತುರ್ಥ ಯಾಮ. ಪ್ರಥಮ ಯಾಮದಲ್ಲಿ ಚಂದ್ರದರ್ಶನ ಚೌತಿಯಲ್ಲಿದ್ದರೆ ಆ ದಿನವನ್ನು ಬೆಳಿಗ್ಗೆ ತೃತೀಯ ಆಗಿದ್ದರೂ ಸಹ ನಾವೇನು ಮಾಡ್ತೀವಿ, ಸಂಕಷ್ಟಹರ ಚತುರ್ಥಿಗೆ ತೆಗೆದುಕೊಳ್ತೀವಿ. ಯಾಕಂದರೆ ಚಂದ್ರದರ್ಶನ ಬಹಳ ಮುಖ್ಯ. ಈ ದಿನ ಚಂದ್ರದರ್ಶನ ರಾತ್ರಿ 8:45ಕ್ಕಾಗುತ್ತೆ. ಆವಾಗ ಚೌತಿ ಇರುತ್ತೆ. ಆದ್ದರಿಂದ ಈ ದಿನ ಸಂಕಷ್ಟ ಚೌತಿ ಆಚರಿಸ್ತಾ ಇದ್ದೀವಿ. ಅಲ್ಲಿಂದ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಈ ಮೇಷರಾಶಿಯವರಿಗೆ ಬಂಧು ಮಿತ್ರರಿಂದ ಸಹಕಾರ, ಕುಟುಂಬದವರ ಸಹಾಯದಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ, ನಿರುದ್ಯೋಗಿಗಳಿಗೆ ಮಾರ್ಗಸೂಚಿ, ರೈತರಿಗೆ ಮಿಶ್ರ ಫಲಗಳು, ಕಾರ್ಮಿಕರಿಗೆ ದಿನ ಉತ್ತಮವಾದ ಫಲ ಇರ್ತದೆ. ಯಾರು ವೈದ್ಯ ವೃತ್ತಿ ಮಾಡ್ತಾ ಇರ್ತಕ್ಕಂಥವ್ರು ಇರ್ತಾರೆ, ಯಾವುದೇ ವೈದ್ಯರಾಗ್ಬೋದು, ಪಶು ವೈದ್ಯರಾಗ್ಬೋದು, ಆಯುರ್ವೇದ, ಯುನಾನಿ, ಅಲೋಪತಿಕ್ಕು ಯಾವುದೇ ವೈದ್ಯರಾಗಿರ್ಬೋದು, ಅವರಿಗೆ ಶುಭಕರವಾದ ದಿನ ಆಗಿರ್ತದೆ. ನೀವು ವೀರಭದ್ರನನ್ನು ಧ್ಯಾನ ಮಾಡಿ, ವೀರಭದ್ರ ಸ್ವಾಮಿಯನ್ನು ಪ್ರಾರ್ಥಿಸಿ, ನಿಮಗೆ ಒಳ್ಳೆಯದಾಗ್ತದೆ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ನೋಡಿ, ಇವತ್ತು ಇರ್ತಕ್ಕಂಥ ಕೆಲವು ತೊಂದರೆಗಳಿಂದ ನೀವು ವಿಮುಕ್ತಿಯನ್ನು ಹೊಂದುತ್ತೀರಿ. ಅದೇ ರೀತಿಯಲ್ಲಿ ದೀರ್ಘವಾಗಿ ಆಗಿರ್ತಕ್ಕಂಥ ಮಾನಸಿಕ ಸಮತೋಲನ ಇವತ್ತು ಸರಿ ಹೊಳ್ಳುತ್ತದೆ. ಅದೇ ರೀತಿಯಲ್ಲಿ ಕಟ್ಟಡ ವ್ಯಾಪಾರಿಕರಿಗೆ, ಕಾರ್ಮಿಕರುಗಳಿಗೆ ಶುಭ ದಿನ. ಈ ಸರಕಾರಿ ನೌಕರರಿಗೆ ಮಿಶ್ರ ಫಲಗಳು. ಈ ದಿನ ಈ ಕುರಿ, ಮೇಕೆ, ಕೋಳೆ ಇವೆಲ್ಲನೂ ಕೊಂಡುಬಿಟ್ಟು ಸಂತೆಗಳಲ್ಲಿ ಮಾರ್ತಕ್ಕಂಥ ಅಥವಾ ಒಬ್ಬರ ಕೈಯಿಂದ ಇನ್ನೊಬ್ರಿಗೆ ಮಾರ್ತ ದಲ್ಲಾಳಿಗತ್ತ ನೋಡಿ, ಅವರಿಗೆ ಒಳ್ಳೆಯ ಲಾಭ ಇರ್ತದೆ. ಮಹಾಗಣಪತಿಯನ್ನು ಧ್ಯಾನ ಮಾಡಬೇಕವರು. 5 ಅದೃಷ್ಟ ಸಂಖ್ಯೆ, ಹಳದಿ ಅದೃಷ್ಟದ ಬಣ್ಣ, ಪಶ್ಚಿಮ ಅದೃಷ್ಟ ದಿಕ್ಕಾಗಿರುತ್ತೆ. ಅಲ್ಲಿ ನಾವು ಮಿಥುನ ರಾಶಿಗೆ ಬಂದಾಗ ನೋಡಿ, ಇವರಿಗೆ ಈ ದಿನ ಒಳ್ಳೆ ಶುಭಕರವಾದ ಫಲಗಳಿರೋದಿಲ್ಲ. ಎಲ್ಲ ಕಡೆ ಭಿನ್ನಾಭಿಪ್ರಾಯಗಳು, ಮತ್ತು ದೂರ ಪ್ರಯಾಣ, ಕುಟುಂಬದಲ್ಲಿ ಅಶಾಂತಿ, ವ್ಯಾಪಾರದಲ್ಲಿ ಅಲ್ಪ ಲಾಭ, ವ್ಯವಹಾರದಲ್ಲಿ ಅಲ್ಪ ಶುಭ. ಈ ರೇಷ್ಮೆ ಬೆಳೆಗಾರರು, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಒಳ್ಳೆಯ ದಿನ. ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಮಾರ್ತಕ್ಕಂಥವ್ರಿಗೆ ದಿನ ಬಹಳ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಒಂದು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪೂರ್ವ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕಾಗಿರ್ತದೆ. ಬಿಳಿಯ ಬಣ್ಣ ಅದೃಷ್ಟ ಬಣ್ಣದಾಗಿರ್ತದೆ. ಅಲ್ಲಿಂದ ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಇವರು ಈ ದಿನ ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ. ಶುಭ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗ್ತದೆ. ವೃತ್ತಿಪರರಿಗೆ ಅಂದರೆ ಪ್ರೊಫೆಷನಲ್ಸ್ಗೆ ಶುಭಕರವಾದ ದಿನ ಆಗಿರ್ತದೆ ಪ್ರೊಫೆಷನಲ್ಸ್ಗೆ. ಅದೇ ರೀತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾರು ಕಟ್ಟಿರ್ತಾರೆ ಅವರಿಗೆ ಉತ್ತಮವಾದ ಫಲ ಇರ್ತದೆ. ಅದೇ ರೀತಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೂ ಸಹ ಶುಭ ದಿನ ಇರ್ತದೆ. ಮತ್ತು ಈ ಹೂವಿನ ರೈತರಿಗೆ ಸ್ವಲ್ಪ ನಷ್ಟ ಆಗ್ತದೆ, ಹೂವಿನ ವ್ಯಾಪಾರಿಗಳಿಗೆ ಲಾಭ ಆಗ್ತದೆ. ಹೂವು, ಹಣ್ಣು, ತರಕಾರಿ ಇವುಗಳನ್ನು ಮಾರ್ತಕ್ಕಂಥ ವ್ಯಾಪಾರಿಗಳಿಗೆ ಬಹಳ ಶುಭಕರವಾದ ದಿನ ಆಗಿರ್ತದೆ. ಆದ್ಮೇಲೆ ಇವರು ಈ ದಿನ ಕರ್ಕಾಟಕ ರಾಶಿಯವರು ನವಗ್ರಹಗಳ ಧ್ಯಾನ ಮಾಡಬೇಕು. ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತ ಮಾಡಬೇಕು. ಈ ಕರ್ಕಾಟಕ ರಾಶಿಯವರಿಗೆ 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಈ ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಆದ್ಮೇಲೆ ಇಲ್ಲೇನಪ್ಪ ಅಂದರೆ ಇವರಿಗೆಲ್ಲ ಈ ದಿನ ಸಿಂಹರಾಶಿಯವರಿಗೆ ದೇಹಾಲಸ್ಯ, ಒಂಥರ ದೇಹದಲ್ಲಿ ಒಂಥರ ಪಿರಿಪಿರಿ ಇರ್ತದೆ, ಮೈಕೈ ನೋವು, ಸುಸ್ತಿರ್ತಕ್ಕಂಥದ್ದು, ನೀರಸ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೂತನ ಹೂಡಿಕೆಗಳಿಗೆ ವಿಘ್ನ, ಏನಾದ್ರು ಹೊಸದಾಗಿ ಮಾಡೋಣ ಅಂದ್ಕೊಳ್ಳೋಕೆ ಹೋದರೆ ಅದಕ್ಕೆ ಯಾವುದೋ ಒಂದು ಅಡ್ಡ ಬರ್ತದೆ. ಮನೆಯಲ್ಲಿ ಒಳ್ಳೆಯ ವಾತಾವರಣ, ವಿದೇಶದಲ್ಲಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಹಾಗೂ ವಿದ್ಯಾರ್ಜನೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭ ಸುದ್ದಿಗಳು ತಿಳಿಯುತ್ತದೆ ಇವತ್ತು. ಅಂದರೆ ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗಿರ್ತಕ್ಕಂಥವ್ರು, ಅಲ್ಲಿ ಎಂಪ್ಲಾಯೀಸ್ ಆಗಿರೋರು, ಅಲ್ಲಿ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಸುದ್ದಿ ಬರ್ತದೆ, ಒಳ್ಳೆಯ ವಿಶೇಷ ಸುದ್ದಿಗಳು ಬರ್ತದೆ, ಭಾಳ ಸಂತೋಷಕರವಾದ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ಕೃಷಿಕರಿಗೆ ಮಿಶ್ರ ಫಲ ಆಗಿರ್ತದೆ, ಕೃಷಿಕರಿಗೆ ಮಿಶ್ರ ಫಲ ಆಗಿರ್ತದೆ. ಈ ಕೃಷಿ ಸಲಕರಣೆಗಳು, ಅದೇ ರೀತಿಯಲ್ಲಿ ಈ ಕಚ್ಚಾ ಮಾಲುಗಳು ಮಾರ್ತಕ್ಕಂಥವರಿಗೆ ಈ ದಿನ ಬಹಳ ಶುಭಕರವಾದ ದಿನ ಆಗ್ತದೆ. ದಕ್ಷಿಣಾಮೂರ್ತಿಯಾಗಿರ್ತಕ್ಕಂಥ ಪರಶಿವನನ್ನು ಧ್ಯಾನಿಸಿ ದಕ್ಷಿಣಾಮೂರ್ತಿಯ ನಮಃ ಅಂತ ಧ್ಯಾನ ಮಾಡಿ ನೀವು. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದಾಗ ನೋಡಿ, ಈ ಕನ್ಯಾ ರಾಶಿಗೆ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ವೃಥಾ ಅಲೆದಾಟ, ಕಾರ್ಯಗಳಲ್ಲಿ ನೆಗೆಟಿವಿಟಿ, ನೌಕರರಿಗೆ ಅಧಿಕಾರಿಗಳಿಂದ ಕಿರಿಕಿರಿ, ಕೃಷಿಕರಿಗೆ ನಷ್ಟ, ಹೂವಿನ ರೈತರಿಗೆ ನಷ್ಟ, ಹೂವಿನ ವ್ಯಾಪಾರಿಗಳಿಗೆ ಲಾಭ ಆಗ್ತದೆ ಕನ್ಯಾ ರಾಶಿಯಲ್ಲಿ. ಈ ಮೆಡಿಕಲ್ ಸ್ಟೋರ್ ಇಟ್ಕೊಂಡಿರ್ತಕ್ಕಂಥವ್ರು, ಪೆಸ್ಟಿಸೈಡ್ ಮಾರ್ತಕ್ಕಂಥವ್ರು, ರಸಗೊಬ್ಬರಗಳು ಮಾರ್ತಕ್ಕಂಥವ್ರು ಶುಭಕರವಾದ ವ್ಯಾಪಾರ ಮಾಡ್ತಾರೆ. ನೀವು ಅವರು ಗಣಪತಿಯನ್ನು ಧ್ಯಾನ ಮಾಡಿದರೆ ಕನ್ಯಾ ರಾಶಿಯವರಿಗೆ ಶುಭ ಫಲಗಳಿರ್ತದೆ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಈ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಫಲ ಇರೋದಿಲ್ಲ. ಇವತ್ತು ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರ, ಎಕ್ಸ್ಪೆಕ್ಟೇಷನೇ ಏನೋ ದೃಢವಾಗೋದಿಲ್ಲ, ಆಯಿತಾ. ಆರೋಗ್ಯದಲ್ಲಿ ಚಿಕ್ಕದಾದ ಸಮಸ್ಯೆಗಳು ಹುಟ್ಕೊಳ್ತದೆ. ಈ ದಿನ ಬಂಧುಗಳನ್ನು ನಿರ್ವಾಹಕವಿಲ್ಲದೆ ಭೇಟಿ ಮಾಡಲೇಬೇಕಾಗ್ತದೆ, ಅವ್ರನ್ನ ಕಂಪಲ್ಸರಿ ಭೇಟಿ ಮಾಡಬೇಕಾಗ್ತದೆ ಯಾವುದೋ ಕಾರಣಗಳಿಗಾಗಿ. ಪ್ರಯಾಣದಿಂದ ನಿಮಗೆ ಒಳ್ಳೆ ಲಾಭನೂ ಬರ್ತದೆ. ಅದೇ ರೀತಿಯಲ್ಲಿ ಈ ದನಗಳ ವ್ಯಾಪಾರ ಮಾಡೋರು, ಈ ದಳ್ಳಾಳಿಗಳು, ಏನೋ ಈ ಹಸುಗಳನ್ನ ಕೊಂಡ್ಕೊಳ್ಳಿ ಒಂದು ಕಡೆ ವ್ಯಾಪಾರ ಮಾಡ್ತಕ್ಕ ನವಗ್ರಹ ಧ್ಯಾನ ಮಾಡಿ ಇವತ್ತು ಒಳ್ಳೇದಾಗ್ತದೆ. 6 ಅದೃಷ್ಟ ಸಂಖ್ಯೆ ಆದ್ಮೇಲೆ ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ನಿಮಗೆ ಅದೃಷ್ಟದ ಬಣ್ಣವಾಗಿರುತ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಸ್ನೇಹಿತರೆ, ಈ ದಿನ ಸ್ನೇಹಿತರ ನಡುವಿನ ಭಿನ್ನಾಭಿಪ್ರಾಯ ನಿವಾರಣೆ ಆಗ್ತದೆ, ವ್ಯಾಪಾರದಲ್ಲಿ ಹಿನ್ನಡೆ ಆಗ್ತದೆ. ಅದೇ ರೀತಿಯಲ್ಲಿ ರೈತರಿಗೆ ಮಿಶ್ರ ಫಲ, ರೈತ ಕಾರ್ಮಿಕರಿಗೆ ಸಹ ಏನು ಅಂತ ಲಾಭದಾಯಕ ಇರೋದಿಲ್ಲ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಹೂವು, ಹಣ್ಣು, ತೆಂಗಿನಕಾಯಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಗಣಪತಿಯನ್ನು ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದೇ ರೀತಿಯಲ್ಲಿ ಆದ್ಮೇಲೆ ನೋಡಿ, ಧನುಸು ರಾಶಿಯವರಿಗೆ ನಿಂತಿರುವ ಹಳೆಯ ಯೋಜನೆಗಳು ಮತ್ತೆ ಚಾಲನೆ ಪಡ್ಕೊಳ್ತದೆ. ಅಂದರೆ ಯಾವುದೋ ಕಾರಣದಿಂದ ನಿಂತೋಗ್ಬಿಡುತ್ತೆ ನೀವು ಮಾಡ್ತಕ್ಕಂಥ ಕೆಲಸಗಳು, ಅಂಥವೆಲ್ಲ ಈ ದಿನ ಶುಭಕರವಾದ ರೀತಿಯಲ್ಲಿ ಮತ್ತೆ ಪ್ರಾರಂಭ ಆಗ್ತದೆ. ಸಮಾಜದಲ್ಲಿ ಒಳ್ಳೆ ಗೌರವ ಸಿಕ್ಕತ್ತೆ ನಿಮಗೆ ಇವತ್ತು. ಔದ್ಯೋಗಿಕ ಪ್ರಗತಿ ಇರ್ತದೆ. ಎಲ್ಲ ರೀತಿಯ ನೌಕರರಿಗೆ ಶುಭ ಇರ್ತದೆ. ಹಣ್ಣಿನ ಬೆಳೆಗಾರರಿಗೆ ಒಳ್ಳೆಯ ಬೇಡಿಕೆ ಇರ್ತದೆ ಇವತ್ತು. ಈ ಹೋಟೆಲ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಕಾಂಡಿಮೆಂಟ್ಸ್ ಮಾಡ್ತಕ್ಕಂಥವ್ರು, ಇವರಿಗೆ ಒಳ್ಳೆಯ ದಿನ ಆಗಿರ್ತದೆ. ಶನೇಶ್ವರ ಮಹೆ ಛಾಯಾಪುತ್ರ ಆಗಿದೆ ಮಹೆ ತನ್ನ ಮಂದ ಪ್ರಚೋದಯಾತ್ ಅಂತ ಹೇಳಿ ನೀವು ಶನಿ ಮಹಾತ್ಮ ಧ್ಯಾನ ಮಾಡಿ ನಿಮ್ಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಅದೃಷ್ಟ ಸಂಖ್ಯೆ 3, ಅದೃಷ್ಟ ದಿಕ್ಕು ದಕ್ಷಿಣ ಮತ್ತು ಅದೃಷ್ಟದ ಬಣ್ಣ ಕಪ್ಪು ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಯವರು ನೋಡಿ, ಈ ದಿನ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರಿಳಿತಗಳು ಮತ್ತು ಕಾರ್ಯದಲ್ಲಿ ವಿಘ್ನ, ಏನಾದರೂ ಕಾರ್ಯ ಮಾಡಿಕೊಂಡ್ರೆ ಸ್ವಲ್ಪ ವಿಘ್ನ ಆಗ್ತದೆ. ಉದ್ಯೋಗದಲ್ಲಿ ಪ್ರಗತಿ ಆಗ್ತದೆ. ಆದ್ಮೇಲೆ ಗುರು ಹಿರಿಯರೊಡನೆ ಚರ್ಚೆ, ದೈವ ಶ್ರದ್ಧೆ ಬರ್ತದೆ ಈ ದಿನ. ನೀವು ಈ ಕೃಷಿ ಕಾರ್ಮಿಕರಿಗೆ ಶುಭವಾದ ದಿನ ಆಗಿರ್ತದೆ. ಈ ಸಿಮೆಂಟು ಸ್ಟೀಲು ವ್ಯಾಪಾರ ಮಾಡೋರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಗುರುಸ್ಮರಣೆ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು ಮತ್ತು ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದಾದ ನಂತರ ಆದ್ಮೇಲೆ ಕುಂಭರಾಶಿಯವರು ನೋಡಿ, ಈ ಕುಂಭರಾಶಿ ವಿಶೇಷ ಏನಪ್ಪ ಅಂದರೆ ಇದನ್ನು ಬಾಲ್ಯ ಸ್ನೇಹಿತರ ಮೇಲೆ ಆಗ್ತದೆ. ಹಳೆಯ ಸ್ನೇಹಿತರು ಇವತ್ತು ನಿಮ್ಮ ಜೊತೆ ಮಾತಾಡ್ತಾರೆ, ಅದರಿಂದ ಶುಭದಾಯಕವಾಗಿರ್ತಕ್ಕಂಥ ಒಂದು ಫಲ ಬರ್ತದೆ ನಿಮಗೆ. ಉದ್ಯೋಗಿಗಳಿಗೆ ಶುಭವಾರ್ತೆ ಇದೆ, ನೌಕರರಿಗೆ ನೌಕರಿಯಲ್ಲಿ ಪ್ರಗತಿ, ದೈವ ಕೃಪೆಯಿಂದ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಈ ರಿಟೇಲ್ ಟ್ರೇಡರ್ಸ್ ಇರ್ತಾರಲ್ಲ, ಚಿಲ್ಲರೆ ವ್ಯಾಪಾರಸ್ಥರು, ಅವರಿಗೆಲ್ಲ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ಶನಿ ಮಹಾತ್ಮ ಧ್ಯಾನ ಮಾಡ್ಕೊಳ್ಳಿ. 4 ಅದೃಷ್ಟ ಸಂಖ್ಯೆ ಆದ್ಮೇಲೆ ನೈಋತ್ಯ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಆಚೆಗೆ ಮೀನರಾಶಿಗೆ ಬಂದಾಗ ಈ ವೃತ್ತಿಪರ ವ್ಯಾಪಾರ ಪ್ರೊಫೆಷನಲ್ಸ್ ಅಂತೀವಿ ಅವ್ರನ್ನ, ವೃತ್ತಿಪರ ವ್ಯಾಪಾರಸ್ಥರನ್ನ ಪ್ರೊಫೆಷನಲ್ಸ್ ಅಂತೀವಿ. ಅವರಿಗೆ ಶುಭವಾದ ಸಾಧನೆ, ಒಳ್ಳೆ ಪ್ರೋಗ್ರೆಸ್ ಇರ್ತದೆ ಅವರಿಗೆ ಇವತ್ತು. ಮನೆಯಲ್ಲಿ ಶಾಂತಿ ವಾತಾವರಣ ಇರ್ತದೆ. ಹೂವಿನ ಬೆಳೆಗಾರರಿಗೆ ನಷ್ಟಕರವಾದ ವ್ಯಾಪಾರ ಆಗ್ತದೆ ಇವತ್ತು ಮತ್ತು ವ್ಯಾಪಾರಿಗಳಿಗೆ ಲಾಭಕರವಾಗಿರ್ತದೆ. ಮಕ್ಕಳಿಗೆ ಪ್ರಗತಿಯಲ್ಲಿ ನೀವು ಹೆಮ್ಮೆ ಪಡಬೇಕಾದ ವಿಷಯ, ನಿಮ್ಮ ಮಕ್ಕಳಲ್ಲಿ ವಿದ್ಯಾ ಪ್ರಗತಿ ಇರ್ತದೆ, ಎಲ್ಲ ರೀತಿಯ ಬುದ್ಧಿ ಪ್ರಗತಿ ಇರ್ತದೆ ಮತ್ತು ಎಲ್ಲ ರೀತಿಯ ಸ್ಪೋರ್ಟ್ಸಲ್ಲಿ ಕೂಡ ಅವರು ಮುಂದೆ ಇರ್ತಾರೆ. ಇವತ್ತು ನಿಮ್ಮ ಮಕ್ಕಳು ಈ ವಿಷಯ ತಿಳಿದು ನೀವು ಸಂತೋಷಿಸ್ತೀರಿ. ಅದೆಲ್ಲ ರೀತಿ ಎಲ್ಲ ರೀತಿಯ ವೈದ್ಯರಿಗೆ, ಅಂದರೆ ವೈದ್ಯರಲ್ಲಿ ಪಶುವೈದ್ಯರು ಇರ್ತಾರೆ, ಆಯುರ್ವೇದ ವೈದ್ಯರು ಇರ್ತಾರೆ, ಯುನಾನಿ ವೈದ್ಯರು ಇರ್ತಾರೆ, ಎಲ್ಲ ವೈದ್ಯರಿಗೂ ಇವತ್ತು ಒಳ್ಳೆಯದಾದ ಏನೋ ಇದು ಪ್ರೊಫೆಷನಲ್ ಆಗಿ ಒಳ್ಳೆಯದಾದ ಪ್ರಾಕ್ಟೀಸ್ ಆಗ್ತದೆ. ಅವರು ಬಹಳ ಸಂತೋಷದಿಂದ ಇರ್ತಾರೆ ಇವತ್ತು. ಅದೇ ರೀತಿಯಾಗಿ ನೀವು ಈ ವೈದ್ಯರಾಗಲಿ ಯಾರೇ ಆಗಲಿ ಈ ಮೀನರಾಶಿಯವರೆಲ್ಲರೂ ಆದಿತ್ಯಾದಿ ನವಗ್ರಹಗಳ ಧ್ಯಾನ ಮಾಡಬೇಕು. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆತ್ಮೀಯರೇ, ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮಗೆ ಸಬ್ಸ್ಕ್ರೈಬ್ ಆಗಿದ್ದ ಪಕ್ಷದಲ್ಲಿ ನಿಮ್ಮ ಸ್ನೇಹಿತರಿಂದ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೇನೆ. ಆತ್ಮೀಯರಿಗೆ ನಿಮಗೆಲ್ಲರಿಗೂ ಶುಭವಾಗಲಿ. ಕಾರ್ತೀಕ ಮಾಸವು ಲಕ್ಷ್ಮೀಪ್ರದವಾಗಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮ ಮುಗಿಸುತ್ತೇವೆ. ಓಂ ಶ್ರೀ ಸತ್ಯಸೇವಾಯ ನಮಃ.